ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ ವೀಕ್ಷಕರಿಗೆಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ರಿಗೂ ಬೆಳಗಿನ ವಂದನೆಗಳು. ನಾವು ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಫ್ರೆಂಡ್ಸ್, ಎದ್ದಿದ ತಕ್ಷಣ ನಮಗೆ ಏನಂದರೆ ಬಿಸಿ ಬಿಸಿ ನೀರು ಕುಡಿಯುವ ಅಭ್ಯಾಸ. ಅದಕ್ಕೋಸ್ಕರ ನಾವು ಆಚೆ ಬಾಲ್ಕನಲ್ಲಿ ಬಂದು ಕುತ್ಕೊಂಡಿದ್ದೀವಿ. ಅದೇ ಟೈಮಲ್ಲೇ ನೋಡಿ ಎಂಥ ವ್ಯೂಸ್ ಗೊತ್ತಾ ಫ್ರೆಂಡ್ಸ್. ಇಷ್ಟು ದಿವಸ ಮಳೆ ತುಂಬ ಇತ್ತು, ಇವತ್ತು ಆಚೆ ನೋಡಿದ್ರೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಯಾಕಂದರೆ ಇಲ್ಲಿ ಸ್ವಲ್ಪ ಇವತ್ತು ಮಳೆ ಕಮ್ಮಿ ಇದೆ, ಅದಕ್ಕೋಸ್ಕರ. ಎಷ್ಟು ಚೆನ್ನಾಗಿದೆ ಅಂದರೆ ಫ್ರೆಂಡ್ಸ್ ಇವತ್ತು ವೆದರು ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನೋಡಿ ಈ ಕಡೆ ಬಂದರೆ ನಮ್ಮನೆ ವಾಸ್ತು ಗಿಡ, ಅದರಲ್ಲಿ ಎಲ್ಲನೂ ಮಿಕ್ಸ್ ಆಗಿಬಿಟ್ಟಿದೆ. ಮೆಣಸಿನ ಗಿಡ, ಟೊಮಾಟೊ ಗಿಡ, ವಾಸ್ತು ಗಿಡ. ಟೊಮೊಟೊ ಗಿಡ ಹಾಕೋಕ್ಕೆ ನಮಗೆ ಟೈಮೇ ಸಿಗ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅದೆಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ನೋಡಿ ಇದು ನಮ್ಮನೆ ಮುಂದೆ ಇರೋ ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ನೋಡಿ ನಾನು ಝೂಮ್ ಹಾಕ್ತಾಯಿದ್ದೀನಿ. ಅಲ್ಲಿ ಬೆಳಿಗ್ಗೆನೇ ನಮಗೆ, ಸಾರಿ ಫ್ರೆಂಡ್ಸ್, ಏನು ಗೊತ್ತಾ, ನಮಗೆ ಬೆಳಿಗ್ಗೆ ಆಗಿದೆ ಇವಾಗ. ನಮಗಿಂತ ಮುಂಚೆ ನೋಡಿ ಅಲ್ಲಿ ಹೊಲದಲ್ಲಿ ನಾಟಿ ಮಾಡ್ತಾ ಇರೋರು ಎಷ್ಟು ಚೆನ್ನಾಗಿ ಬೆಳಿಗ್ಗೆನೇ ಹೋಗಿ ನಾಟಿ ಮಾಡ್ತಿದ್ದಾರೆ. ಅಪ್ಪ ಎಷ್ಟು ಚೆಂದ ಅಲ್ಲ ನೋಡಿ. ಅಲ್ಲಿ ಝೂಮ್ ಹಾಕಿದ್ದೀನಿ ನಾನು, ಅಷ್ಟು ಕಾಣಿಸ್ತಾ ಇಲ್ಲ ನಿಮಗೆ. ಅಲ್ಲಿ ದೂರದಲ್ಲಿ ಕಾಣ್ತಿದ್ದು ಅದು ಕೆರೆ. ಮುಖ ಆಯ್ತಾ ನೋಡಿ ಫ್ರೆಂಡ್ಸ್, ನಾನಾದರೂ ನೀರು ಕುಡಿದೆ, ದೇವು ಅಂತೂ ಇನ್ನೂ ಮುಖನೇ ತೊಳೆದಿಲ್ಲ. ನಾನು ಮುಖ ಆದರೂ ತೊಳ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ, ಅದಕ್ಕೆ ನನ್ನ ನಗು ಬರ್ತಾಯಿತ್ತು. ನೋಡಿ ಇದು ನಮ್ಮನೆ ಎದುರುಗಡೆ ಬಾಲ್ಕನಿಯ ವ್ಯೂಸ್ ಎಷ್ಟು ಚೆನ್ನಾಗಿದೆ. ಎಷ್ಟು ಜಾಗ ಇದೆ ನಮಗೆ ಫ್ರಂಟಲ್ಲಿ. ನನಗಿದೆ ಜಾಗದಲ್ಲೇ ಟೈಮ್ ಪಾಸ್ ಆಗೋದು. ಮಧ್ಯಾಹ್ನ ಎಲ್ಲ ಬೋರ್ ಆದಾಗ ಆಚೆ ಬರೋದು, ಕೆರೆ ನೋಡೋದು, ಹೋಗೋದು, ಆಚೆ ಬರೋದು, ಕೆರೆ ನೋಡೋದು, ಹೋಗೋದು, ಇದೇ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ರೌಂಡ್ ಹಾಕಿ ತೋರಿಸ್ತಿದ್ದೀನಿ ಎಲ್ಲ.
ಈ ಗಿಡಗಳಿಗೆ ನೀರು ಹಾಕಿಲ್ಲ ದೇವ್, ನೋಡಿಲ್ಲಿ ಗಟ್ಟಿ ಮಣ್ಣೆಲ್ಲ ಗಟ್ಟಿ ಗಟ್ಟಿ ಆಗ್ಬಿಟ್ಟಿದೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್. ಅದು ಪಿಂಕ್ ಕಲರ್ ಫ್ಲವರು ಚಿಕ್ಕ ಚಿಕ್ಕದಾಗಿ ಎಲ್ಲರ ಮನೆ ಹತ್ರನೂ ಇರುತ್ತೆ ಅದು. ನೋಡಿ ಫ್ರೆಂಡ್ಸ್, ಇನ್ನೊಂದು ಸತಿ ಎಲ್ಲ ನೋಡ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮನೆ ಎದುರುಗಡೆ ವ್ಯೂಸ್. ಎಲ್ಲೋ ಹೊರಗಡೆ ಇರೋ ಥರ ಅನಿಸುತ್ತೆ, ನಮ್ಮನೆ ಅಂತಲೇ ಅನ್ನಿಸ್ತಾ ಇಲ್ಲ, ಮನೆ ಥರ ಅನಿಸ್ತಿಲ್ಲ. ಬಟ್ ಎಲ್ಲ ಕಡೆ ಗ್ರೀನಿಶ್ ಆಗಿದೆ ಅಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿ ಇಲ್ಲೊಬ್ಬರಿಗೆ ಇವಾಗ ಬೆಳಿಗ್ಗೆ ಆಗ್ತಾ ಇದೆ, ಇನ್ನೂ ಆಗಿಲ್ಲ, ನೋಡೋಣ. ನೋಡಿ ಇವಾಗ ಬೆಳಿಗ್ಗೆ ಆಗ್ತಿದೆ ಅವ್ರಿಗೆ. ಆಹಾ, ಚಳಿ ಚಳಿ, ಸ್ವಲ್ಪ ಬಿಸಿಲು ಬಿಸಿಲು, ಹಾಗೆ ಎಷ್ಟು ಚೆನ್ನಾಗಿದೆ. ದೇವು ಇವಾಗ ಮುಖ ಉಜ್ಕೋತಾ ಇದ್ದಾರೆ. ಏನು ಗೊತ್ತಾ ಫ್ರೆಂಡ್ಸ್, ಬೆಳಿಗ್ಗೆ ಆದರೆ ನಮಗೊಂದು ಚಿಂತೆ, ಏನು ಟಿಫನ್ ಮಾಡೋದು ಅಂತ ನನಗೆ ಚಿಂತೆ ಆಗ್ತಿದೆ. ನೋಡೋಣ ಅಡುಗೆ ಮನೆಗೆ ಹೋಗಿ. ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಿದ್ದೀನಿ.
ಬೆಂಡೆಕಾಯಿ ಹುರಿಯೋದು ಅಂದರೆ ನನಗೆ ಬೇಜಾರು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬೇಜಾರು. ಎಷ್ಟೋ ತನಕ ಹುರಿತಾನೇ ಇರಬೇಕಲ್ಲ, ಹಂಗಾಗಿ ಸಖತ್ ಬೇಜಾರು ಅನಿಸುತ್ತೆ. ಹಾಗೆ ಹೆಚ್ಚು ಹಂಗೆ ರೆಡಿಯಾಗಿ ಪಲ್ಯ ಮಾಡೋ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಬಿಸಿ ಆಗಬೇಕು, ಇದೆಷ್ಟೊಂದು ಹುರಿಬೇಕು. ಬೆಳಗ್ಗೆ ಬೆಳಗ್ಗೆನೇ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ ನಾನು. ಹಂಗೆ ಎಲ್ಲ ಹುರ್ಕೊಬಿಡೋಣ. ಬೆಂಡೆಕಾಯಿ ಆಗಿದೆ, ಫ್ರೈ ಆಗಿದೆ, ತೆಕ್ಕೊಬಿಡೋಣ. ನೋಡಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ಹೆಂಗಾಗ್ಬಿಡ್ತು. ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಇದೊಂದೇ ಗೋಳು.
ಹಾಕೊಳ್ಳೋಣ. ಇವಾಗ ನೋಡಿ ಫ್ರೆಂಡ್ಸ್, ನಾನು ಹೇಗೆ ಪಲ್ಯ ಮಾಡ್ತಿದ್ದೀನಿ ಅಂತ. ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಪಲ್ಯ ಮಾಡಿ ನನಗೆ ಹಶ್ವಾಗ್ತಾಯಿದೆ ಸ್ವಲ್ಪ. ಇವತ್ತು ಯಾಕೋ ನಾನು ಬೇಗನೆ ಎದ್ದಿದ್ದೀನಿ ಅನಿಸುತ್ತೆ, ಅದಕ್ಕೆ ಹಶ್ವಾಗ್ತಾಯಿತ್ತು. ನೋಡಿ, ಬೇಗ ಬೇಗ ಮಾಡೋಣ ಅಂತ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ದೋಸೆಗೆ ಬೆಂಡೆಕಾಯಿ ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆ ಆಗಿದೆ. ಈರುಳ್ಳಿ ಹಾಕೋತಾ ಇದ್ದೀನಿ ನಾನು. ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು. ಹಾಗೆ ನೀಟಾಗಿ ಅದು ಫ್ರೈ ಆಗಬೇಕು. ಆದಮೇಲೆ ಅದಕ್ಕೇ ಸ್ವಲ್ಪ ಟೊಮೆಟೊ ಹಾಕ್ಕೋಬೇಕು. ಟೊಮೆಟೊನು ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೋಬೇಕು. ನೋಡಿ, ನಾನಿಲ್ಲಿ ಬಾಡಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತೆ. ಸ್ವಲ್ಪ ರುಚಿಗೆ ಉಪ್ಪು. ನೀವು ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾನಂತೂ ಹೀಗೆ ಬೆಂಡೆಕಾಯಿ ಪಲ್ಯ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅದು ರೆಡಿಯಾಗಿದೆ. ಇವಾಗ ಬೆಂಡೆಕಾಯಿ ಹಾಕ್ಕೊಂಡಿದ್ದೀನಿ. ಬೆಂಡೆಕಾಯಿ ಹಾಕಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಉರಿ ಮಾಡಿ ಮುಚ್ಚಿಟ್ಬಿಡಬೇಕು ಫ್ರೆಂಡ್ಸ್. ಮುಚ್ಚಿಟ್ಟರೆ ಬೆಂಡೆಕಾಯಿ ಪಲ್ಯ ರೆಡಿ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ನಾನು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೋತೀನಿ. ಯಾಕಂದರೆ ನಾನು ದೋಸೆ ಹಿಟ್ಟಿಗೆ ನೈಟು ಉಪ್ಪಂತೂ ಹಾಕಿ ಇಡೋದೇ ಇಲ್ಲ ಫ್ರೆಂಡ್ಸ್. ಬೆಳಿಗ್ಗೆ ದೋಸೆ ಹಾಕಬೇಕಾದ್ರೆ ಉಪ್ಪು ಹಾಕ್ಕೋತೀನಿ. ಮತ್ತು ಎಣ್ಣೆ ಒಂದು ಲೋಟಕ್ಕೆ ಹಾಕ್ಕೊಂಡ್ರೆ ಅದನ್ನು ಸ್ಪೂನಲ್ಲಿ ತವಕ್ಕೆ ಹಾಕೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಪಲ್ಯ ಆಗ್ತಾಯಿದೆ. ಇನ್ನು ಸ್ವಲ್ಪ ಆದರೆ ಪಲ್ಯ ರೆಡಿ ಆಗುತ್ತೆ. ನಾನು ಅಷ್ಟೊತ್ತಿಗೆ ದೋಸೆ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ದೋಸೆ ಆಗ್ತಾಯಿದೆ.
ರೋಸ್ಟ್ ಆಗಬೇಕು ದೇವುಗೆ. ಅವನು ಮೆದು ದೋಸೆ ಅಂತೂ ತಿನ್ನೋದೇ ಇಲ್ಲ, ಅವನಿಗೆ ಫುಲ್ಲು ಗಟ್ಟಿ ದೋಸೆ, ರೋಸ್ಟು ಕಟಕಟಿ ಅಂತ ಇರಬೇಕು, ಅಂಥದ್ದೇ ದೋಸೆ ಅವ್ನು ತಿನ್ನೋದು. ನೋಡಿ, ಅದಕ್ಕೆ ಕಾಯ್ತಾ ಇದ್ದೀನಿ ಚೆನ್ನಾಗಿ ರೋಸ್ಟ್ ಆಗಲಿ ಅಂತ. ನಾನು ಮೆಣಸಿನ್ಕಾಯಿ ಎಲ್ಲ ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ಚಟ್ನಿ ಮಾಡಿದ್ದೆ ಹಾಗೆ ಬೆಂಡೆಕಾಯಿ ಪಲ್ಯ ಜೊತೆಗೆ, ಅದನ್ನು ತೆಗೆದಿಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ನಮ್ಮನೆ ಗಿಡದಲ್ಲೇ ಬೆಳೆದಿರೋದು. ನಾನು ಒಂದು ಸತಿ ತೋರಿಸ್ತೀನಿ ಅಲ್ಲೆಲ್ಲ ಗಿಡಗಳನ್ನ. ನೋಡಿ, ಇವಾಗ ದೋಸೆ ಆಯಿತು, ದೋಸೆ ರೆಡಿ ಆಗಿದೆ. ನಾವು ತಿಂತಾ ಇದ್ದೀವಿ ದೋಸೆನ. ನಾವು ಟಿಫನ್ ಮಾಡೋದಂತೂ ತುಂಬ ಲೇಟು ಫ್ರೆಂಡ್ಸ್, ನೀವಂತೂ ಬೇಗ ಅನಿಸುತ್ತೆ, ಯಾರ್ಯಾರು ಯಾವ ರೀತಿ ತಿಂತೀರೋ ಗೊತ್ತಿಲ್ಲ. ನಮ್ಮ ಮನೇಲಂತೂ ಯಾವಾಗಲೂ ಲೇಟೇ ಫ್ರೆಂಡ್ಸ್. ಊಟ ಆಗಲಿ ಟಿಫನ್ ಆಗಲಿ ಎಲ್ಲನೂ ಲೇಟೇ ಆಗುತ್ತೆ. ಯಾಕಂದರೆ ನಾನು ಟಿ ವಿ ನೋಡಿಕೊಂಡೇ ತಿನ್ನೋದು. ನೋಡಿ, ದೇವು ಹಿಂಗೆ ಟಿ ವಿ ನೋಡ್ತಾ ಇದ್ದಾನೆ, ನಾನು ತಿಂತಾಯಿದ್ದೀನಿ. ನನಗೆ ತುಂಬ ಕೆಲಸ ಇದೆ. ಮತ್ತು ಟಿಫನ್ ಆದಮೇಲೆ ಇವತ್ತು ಏನೋ ಸ್ವೀಟು ಗೀಟು ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಇವಾಗ ನಂದು ಟಿಫನ್ ಆಯಿತು. ನಾನಿವಾಗ ಏನು ಮಾಡೋಣ, ಮಧ್ಯಾಹ್ನಕ್ಕೆ ಬೇಳೆ ಸಾರಿಗೆ ನಾನು ಬೇಳೆ ತೊಳೆದಿಟ್ಕೊ ತೊಳೆದಿಟ್ಕೊಂಡೆ ನೋಡಿ. ಹಾಗೆ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಹಾಗೆಯೇ ಬೇಳೆ ಸಾರಂತೂ ನಮ್ಮ ಮನೇಲಿ ಫೇವ್ರೇಟು, ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾರು. ಮತ್ತು ಸೈಡ್ಸ್ಗೆ ಏನಾದರೂ ಪಲ್ಯ ಇದ್ದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ತುಂಬ ಫಾಸ್ಟಾಗಿ ಬೇಳೆ ಸಾರು ಮಾಡಿಬಿಡ್ತೀನಿ ಫ್ರೆಂಡ್ಸ್. ನನಗೆ ತುಂಬ ಏನು ಟೈಮ್ ಬೇಡ, ಈಸಿ ಅಲ್ವಾ ಎಲ್ರಿಗೂ ಬೇಳೆ ಸಾರು ಮಾಡೋದು. ಹಾಗಾಗಿ ನೋಡಿ, ನನಗೇನೇನು ಹಾಕಬೇಕು ತಲೆ ಕೆಟ್ಟೋಗ್ತಾ ಇದೆ. ಈರುಳ್ಳಿ ಕಟ್ ಮಾಡ್ಕೊಬಿಡೋಣ. ಈರುಳ್ಳಿ ಬೇಕು ಅಂದರೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಏನು ಗೊತ್ತಾ ಫ್ರೆಂಡ್ಸ್, ನಿಮಗೂ ಯಾರಿಗಾದರೂ ಒಳ್ಳೊಳ್ಳೆ ಅಡುಗೆ ಬಂದರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ, ನಾನು ಆ ಅಡುಗೆ ಮಾಡಿ ಟೇಸ್ಟ್ ಮಾಡ್ತೀನಿ. ಇವಾಗ ನಾನು ಮಾಡೋ ಅಡುಗೆನೂ ನಂದು ಯೂಟ್ಯೂಬಲ್ಲಿ ಹಾಕ್ತಿದ್ದೀನಿ. ನೀವು ಕಾಮೆಂಟ್ ಮಾಡಿ ನನಗೆ ಏನಾದರೂ ರೆಸಿಪಿ ಹೇಳಿದ್ರೆ ಅದನ್ನು ನಾನು ರೆಸಿಪಿ ಮಾಡಿ ವೀಡಿಯೋನೂ ಮಾಡಿ ಹಾಕ್ತೀನಿ. ಹಾಗೆ ನಾನು ವೀಡಿಯೋ ಮಾಡಿದಾಗ ನಾನು ಟೇಸ್ಟ್ ಕೂಡ ನೋಡ್ಬೋದಲ್ವಾ. ನನಗೂ ಅಷ್ಟೊಂದು ಅಡುಗೆ ಏನು ಬರೋಲ್ಲ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಅದನ್ನೇ ನಾನು ವೀಡಿಯೋ ಮಾಡ್ತೀನಿ. ಇದು ವ್ಲಾಗು. ಇದರಲ್ಲಿ ನಾನಿವತ್ತು ಮಧ್ಯಾಹ್ನ ರಸ್ಮಲೈ ಮಾಡೋಣ ಅಂದ್ಕೊಂಡಿದ್ದೀನಿ, ಅದು ಬೇರೆ ವೀಡಿಯೋಸ್ ಹಾಕಿರ್ತೀನಿ. ಈ ವ್ಲಾಗಲ್ಲಿ ನನಗೆ ಹಾಕೋಕ್ಕೆ ತುಂಬ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ ನೋಡಿ ನಾನು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇವಾಗ ಹಾಕ್ಕೋತಾ ಇದ್ದೀನಿ ಬೇಳೆ ಸಾರಿಗೆ. ಬೇಗನೆ ಆದರೆ ನನಗೆ ಮತ್ತೆ ಮಧ್ಯಾಹ್ನ ಅದು ಕೂಡ ಮಾಡ್ಕೋಬೋದು ಬೇಗ ಅಂತ. ಅದೆಷ್ಟೊತ್ತಾಗುತ್ತೋ ಗೊತ್ತಾಗಲ್ಲಲ್ವ, ಅದಕ್ಕೇ ಅನ್ನ ಸಾಂಬಾರೆಲ್ಲ ಮಧ್ಯಾಹ್ನಕ್ಕೆ ಇವಾಗಲೇ ಮಾಡಿಟ್ಕೊಬಿಟ್ರೆ ನನಗೆ ಈಸಿ ಆಗುತ್ತಲ್ವ ಅಂತ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಇನ್ನು ನಾನು ಅಡುಗೆ ಮಾಡಿ ನೆಲ ಒರೆಸ್ಬೇಕು ಫ್ರೆಂಡ್ಸ್, ಹಾಗೆ ಪೂಜೆ ಮಾಡಬೇಕು, ತುಂಬ ಕೆಲಸ ಇದೆ. ನೋಡಿ, ನಾನು ಇವಾಗ ಬೇಳೆ ಸಾಂಬಾರಿಗೆ ಸಾಸಿವೆ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಮೊದಲು ಜೀರಿಗೆ ಹಾಕಿದ್ದು ನಾನು, ಸಾರಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಬೇಳೆ ಬೇಗ ಚೆನ್ನಾಗಿ ಬೇಯುತ್ತೆ ಅಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ನೋಡಿ ಎಲ್ಲ ಒಂದು ಸತಿ ಈ ಥರ ನೀಟಾಗಿ ತಿರುಗಿಸ್ಬಿಟ್ಟು ಹಾಗೆ ಕೊತ್ತಂಬರಿ ಸೊಪ್ಪು ತೊಗೋತಾ ಇದ್ದೀನಿ. ಫ್ರಿಜ್ಜಲ್ಲಿ ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೆಲ್ಲ ಅದು ನೀಟಾಗಿ ತೊಗೊಂಡು ತೊಳೆದು ಕಟ್ ಮಾಡಿ ಹಾಕಬೇಕು ಫ್ರೆಂಡ್ಸ್. ಇವಾಗ ನಾನು ಕ್ಲೀನ್ ಮಾಡ್ಕೊಂಡಿದ್ದು ಆಯಿತು ನೋಡಿ, ತೊಳ್ಕೊಬರ್ತೀನಿ. ಹಾಗೆ ತೊಳೆದು ನೀಟಾಗಿ ಕಟ್ ಮಾಡಿ ಹಾಕ್ಕೊಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದೊಂಥರ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಬೇಳೆ ಸಾಂಬಾರಿಗೆ. ಕೆಲವೊಂದು ಟೈಮ್ ನಾನು ಹಾಕಲ್ಲ, ತಪ್ಪೆಲ್ಲ ಮಾಡಿದ್ರೆ ಹಾಕಲ್ಲ, ಬೇಳೆ ಸಾರು ತೆಳ್ಳಗೆ ಮಾಡಿದ್ರೆ ಅದಕ್ಕೆ ಹಾಕ್ಕೋತೀನಿ ನಾನು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಖಾರದ ಪುಡಿ, ನಾನು ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ, ಹಸಿ ಮೆಣಸಿನ್ಕಾಯಿ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಸ್ವಲ್ಪನೇ ಸ್ವಲ್ಪ ಖಾರದ ಪುಡಿ ಹಾಕಿದೆ. ಹಾಗೆ ನೀರು ಸ್ವಲ್ಪ ಕಮ್ಮಿ ಆಯಿತು, ಇವಾಗ ನಾನು ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ ಕುಕ್ಕರ್ ಮುಚ್ಚಿ ವಿಷಲ್ ಹಾಕಿ ಸ್ಟವ್ ಅಂಟಿಸ್ಬಿಟ್ರೆ ಬೇಳೆ ಸಾರಿಗಿಟ್ಟು ಆರಾಮಾಗಿ ನಾನು ನೆಲ ಎಲ್ಲ ಒರೆಸ್ಕೋಬೋದು ಫ್ರೆಂಡ್ಸ್. ಇವಾಗ ಅಂತ ಕುಕ್ಕರ್ ಇಟ್ಟು ಹೋಗಿ ಅಷ್ಟೊತ್ತಿಗೆ ನೆಲ ಒರೆಸ್ಕೋಬೋದಲ್ವಾ, ಅದಕ್ಕೋಸ್ಕರ ಇಷ್ಟೊತ್ತು ಬೇಗ ಅದನ್ನು ಮಾಡ್ಕೊಂಡಿರೋದು. ನೋಡಿ, ಸೆಲ್ಫಿ ಸ್ಟಿಕ್ಕು ಇಲ್ಲೇ ಇಟ್ಬಿಟ್ಟಿರ್ತೀನಿ, ಅದು ಎಲ್ಲಿ ವಿಡಿಯೋ ಮಾಡಿ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀನಿ, ಅದಕ್ಕೆ ತೆಗೆದಿಟ್ಟು ಇವಾಗ ಫಸ್ಟು ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೆಟರ್ ಅಲ್ವಾ. ಅದಕ್ಕೇ ಬೆಳ್ಳುಳ್ಳಿ ಕ್ಲೀನ್ ಮಾಡಿಕೊಂಡು ಮೆಣಸಿನ್ಕಾಯಿ ಕರಿಬೇವು ಎಲ್ಲ ನಾನು ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ಅದಾಯಿತು ನೋಡಿ, ಇವಾಗ ಬೆಳ್ಳುಳ್ಳಿ ಬಿಡಿಸಿದ್ದಾಯಿತು. ಅದನ್ನು ಸ್ವಲ್ಪ ಜಜ್ಜಿ ಇಟ್ಕೊಳ್ಳೋಣ ಒಗ್ಗರಣೆಗೆ, ಜಜ್ಜಿದ್ರೆ ಚೆನ್ನಾಗಿರುತ್ತೆ. ಕೆಲವರು ಬೇಳೆ ಬೇಯಬೇಕಾದ್ರೆ ಸ್ವಲ್ಪ ಹಾಕ್ತಾರೆ, ನಾನು ಒಗ್ಗರಣೆಗೆ ಹಾಕ್ಕೊಬಿಡ್ತೀನಿ ಜಜ್ಜಿ. ನಮ್ಮ ಮನೆ ತುಂಬ ಚಿಕ್ಕದು ನೋಡಿ ಫ್ರೆಂಡ್ಸ್, ನಾನು ಫ್ರಿಜ್ಜ್ ಓಪನ್ ಮಾಡಿದ್ರೆ ನಾನು ಓಡಾಡೋಕ್ಕೆ ಜಾಗ ಆಗಲ್ಲ ಅಷ್ಟು. ಸ್ವಲ್ಪ ಅಡುಗೆ ಮನೆ ಚಿಕ್ಕದಿದೆ, ಎಲ್ಲನೂ ಚಿಕ್ಕದಾಗೇ ಇದೆ. ಅಡುಗೆ ಮನೆ ಇನ್ನೂ ಸ್ವಲ್ಪ ಚಿಕ್ಕದಾಗಿದೆ, ಯಾಕಂದರೆ ಮಧ್ಯದಲ್ಲಿ ನಮಗೆ ಫ್ರಿಜ್ ಬೇರೆ ಬಂದುಬಿಟ್ಟಿದೆ. ಫ್ರಿಜ್ ಓಪನ್ ಮಾಡಿದ್ರೆ ಸ್ವಲ್ಪ ಒಬ್ಬರು ದಾಟ್ಬೋದು ಅಷ್ಟೇ, ಅಷ್ಟೇ ಜಾಗ ಮಿಕ್ಕುತ್ತೆ. ಇವಾಗ ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ ನಾನು. ಹಾಗೆ ಒಂದು ರಾಸಿ ಮಾತ್ರೆ ಇದೆ ಫ್ರೆಂಡ್ಸ್ ತಿಂದಿರೋದು, ಅದು ಇಲ್ಲ ಬೆಳಿಗ್ಗೆಯಿಂದನೂ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆಲ್ಲ ಬಂದುಬಿಡ್ತೀನಿ ನಾನು ಈಗ. ಅಯ್ಯೋ, ಎಷ್ಟು ಪಾತ್ರೆ ಗೊತ್ತಾ ಫ್ರೆಂಡ್ಸ್, ನಾವಿರೋದೇ ಇಬ್ಬರು, ಆದರೂ ಎಷ್ಟೊಂದು ಪಾತ್ರೆ ಆಗ್ತಾ ಇರುತ್ತೆ ಗೊತ್ತಾ, ನನಗೆ ಗೊತ್ತಾಗಲ್ಲ. ಸಿಂಕಲ್ಲಿ ಅಷ್ಟೊಂದು ತುಂಬೋಗ್ಬಿಟ್ಟಿರುತ್ತೆ. ಅಯ್ಯೋ, ಪಾತ್ರೆ ಎಲ್ಲ ತೊಳೆದು ನೋಡಿ ಆಯಿತು. ಇವಾಗ ನನಗೆ ಸುಸ್ತೇ ಆಗ್ಬಿಟ್ಟಿದೆ, ನೀರು ಕುಡಿಯೋಣ ಅನಿಸ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಕುಡ್ದು ಇವಾಗ ನಮ್ಮದು ಕೆಲಸ ಸ್ಟಾರ್ಟ್. ನೆಲ ಒರ್ಸೋಕ್ಕೆ, ನೆಲ ಒರೆಸಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಮತ್ತೆ ಅಡುಗೆ ಮಾಡ್ಬೇಕು ಫ್ರೆಂಡ್ಸ್. ಆಮೇಲೆ ಸ್ವೀಟ್ ಎಲ್ಲ ನೋಡಿ ನಾನು ನೆಲ ಒರ್ಸೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಪಟ ಪಟ ಅಂತ ಒಂದು ರೂಮು, ಹಾಲು, ನಮ್ಮದು ಮನೆ ಇಷ್ಟೇ ಚಿಕ್ಕದು. ಅದು ರೂಮು ನಾನು ಒರೆಸ್ತಾ ಇರೋದು ಇವಾಗ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ನೆಲ ಒರೆಸ್ತಾ ಇರಬೇಕಾದ್ರೆ ಅಲ್ಲಿಂದ ಆಚೆ ಬರ್ತಾ ಇದ್ದೀನಿ. ಬಂತು ನಮ್ಮದು ಬಾತ್ರೂಮ್ ಡೋರು ಬಡ ಬಡ ಹೊಡ್ಕೊಳ್ಳುತ್ತೆ ಫ್ರೆಂಡ್ಸ್. ಅದು ಗಾಳಿಗೆ ಯಾರಾದರೂ ಒಬ್ಬರೇ ಇದ್ದರೆ ಮಾತ್ರ ತುಂಬ ಭಯ ಆಗುತ್ತೆ, ಏನು ದೆವ್ವನಾ ಅಂತ ಆ ಥರ ಇರುತ್ತೆ ನೋಡಿ. ಅಯ್ಯೋ ದೇವರೇ, ನೆಲ ಒರೆಸೋದು ಯಾರಿಗೆ ಬೇಕು ಫ್ರೆಂಡ್ಸ್? ನನಗಂತೂ ನೆಲ ಒರೆಸ್ಬೇಕು ಅಂದರೆ ಹಿಂಸೆನೇ ಆಗೋಗುತ್ತೆ. ಪಾತ್ರೆ ಆದರೂ ಹೆಂಗಾದ್ರೂ ತೊಳ್ಕೊಬಿಡ್ಬೋದು, ಆದರೂ ನಮ್ಮ ಮನೆ ಚಿಕ್ಕದಿದೆ, ಪರವಾಗಿಲ್ಲ, ನೆಲ ಬೇಗನೆ ಒರೆಸ್ಕೋಬೋದು, ಈಸಿ ಆಗುತ್ತೆ. ನನಗೆ ಸುಸ್ತಾಗೋಯಿತು ಫ್ರೆಂಡ್ಸ್ ನೋಡಿ. ದೇವರೇ ದೇವರೇ, ಯಾರಿಗಪ್ಪ ಬೇಕು ಈ ನೆಲ ಒರೆಸೋ ಕೆಲಸ? ನನಗಂತೂ ಸುಸ್ತೇ ಆಗೋಯ್ತು ಫ್ರೆಂಡ್ಸ್ ನೆಲ ಒರೆಸೋಷ್ಟೊತ್ತಿಗೆ. ನೋಡಿ, ಚಿಕ್ಕ ಮನೆ ಅಲ್ವಾ, ಅದು ಸುಸ್ತಾಗ್ಬಿಡುತ್ತೆ ಫ್ರೆಂಡ್ಸ್. ಚಿಕ್ಕ ಮನೆ ಆದ್ರೂ ಅಷ್ಟು ಕೆಲಸ ಇರುತ್ತಲ್ವ ಫ್ರೆಂಡ್ಸ್. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಕೊಳ್ಳೋಣಪ್ಪ ದೇವರೇ, ಸುಸ್ತಾಯಿತು, ರೆಸ್ಟು ಒಂದು ಐದು ನಿಮಿಷ ರೆಸ್ಟ್ ಮಾಡಿ ನೋಡಿ ಆರಾಮಾಗಿ. ಹೀಗೆ ಬಿಟ್ಟರೆ ನನಗೆ ಮಲ್ಕೊಬಿಡೋಣ ಅನಿಸ್ತಾ ಇದೆ ಕೆಲಸ ಮಾಡಿ ಸುಸ್ತಾಗಿದ್ದಕ್ಕೆ. ಅಯ್ಯೋ ದೇವರೇ. ಮತ್ತು ಇವಾಗ ಅಡುಗೆ ಮನೆಗೆ ಹೋಗಿ ಫ್ರೆಂಡ್ಸ್, ನಾನು ಸ್ವೀಟ್ ಮಾಡಬೇಕು. ಇವತ್ತು ರಸ್ಮಲೈ ಸ್ವೀಟ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಖಂಡಿತ ಅದನ್ನು ನಾನು ವಿಡಿಯೋ ಹಾಕಿರ್ತೀನಿ. ಇವಾಗ ನಾನು ಹಾಲು ಕಾಯಿಸೋಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಹಾಲು ತುಂಬ ಚೆನ್ನಾಗಿ ಕಾಯಬೇಕು ನೋಡಿ. ನಾನು ರಸ್ಮಲೈ ಮಾಡೋದನ್ನ ಅದನ್ನೇ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಇದ್ರಲ್ಲಿ ಮಾಡೋಕ್ಕಾಗಲ್ಲ, ಇದು ತುಂಬ ಲಾಂಗ್ ಆಗುತ್ತೆ, ಅದಕ್ಕೋಸ್ಕರ. ನೋಡಿ ಇವಾಗ ನಾನು ಮಾಡಿದ್ದೀನಿ, ರೆಡಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್. ವಾವ್, ಮಳೆ ಬರ್ತಾ ಇದ್ದಾಗ ಬಿಸಿ ಬಿಸಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಖಂಡಿತ ನೀವು ಆ ವಿಡಿಯೋನ ನೋಡಿ ನೀವು ಮನೇಲಿ ರಸ್ಮಲೈ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ರಾಂಗ್ ಅನಿಸಿದ್ರೆ ಖಂಡಿತ ನನಗೆ ಕಾಮೆಂಟ್ ಮಾಡಿ, ಕಾಮೆಂಟ್ ಮಾಡಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಏನೇ ಆದ್ರೂ ನನ್ನಿಂದ ಏನಾದ್ರು ತಪ್ಪಾಗಿದ್ರೂ ಖಂಡಿತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಅದನ್ನು ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಟ್ರೈ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೆ ರಸ್ಮಲೈ. ವಾವ್ ಫ್ರೆಂಡ್ಸ್, ಮನೆಯಲ್ಲೇ ಇರೋಂಥ ಪದಾರ್ಥ ಏನು ಇದಕ್ಕೇನು ತುಂಬ ಹಾಕೋದೇನು ಬೇಡ. ಒಂದ್ಸತಿ ಮಾಡಿ ವಿಡಿಯೋ ನೋಡಿ ಕಾಮೆಂಟ್ ಮಾಡಿ.